ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಹದಿಮೂರು ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಆ ಸಿನಿಮಾದ ಹೆಸರೇ the conjuring. ಈ ಮೂವಿ ಎಲ್ಲ ಮೂವಿಗಳಿಗಿಂತ ಬೇರೆ ಥರನೇ ಇದೆ. ಯಾಕಂದ್ರೆ ಈ ಸಿನಿಮಾ ಕತೆ ನಿಜವಾಗಿಯೂ ನಡೆದಿದೆ. ಈ ಸಿನಿಮಾದಲ್ಲಿ ಎಲ್ಲರನ್ನೂ ಭಯಪಡಿಸುವುದು ಈ ಡಾಲ್. ಈ ಬೊಂಬೆಯ ಹೆಸರೇ ಅನಬೆಲಾ. ಈ ಬೊಂಬೆ ನೋಡೋಕೆ ಹೀಗಿರುತ್ತದೆ, ಆದರೆ ನಿಜ ಜೀವನದಲ್ಲಿ ಈ ಬೊಂಬೆ ಹೀಗಿದೆ. ಇದೇ the real ಅನಬೆಲಾ. ಎಂಟರ್ಟೈನ್ಮೆಂಟ್ ಹೆಚ್ಚಿಸಲು ಈ ಸಿನಿಮಾದ ನಿರ್ದೇಶಕ ಈ ಬೊಂಬೆಯನ್ನ ಈ ರೀತಿ ಡಿಸೈನ್ ಮಾಡಿಸ್ತಾನೆ. ಆದರೆ ನಿಜ ಜೀವನದಲ್ಲಿ ಈ ಬೊಂಬೆ ಎಲ್ಲ ಬೊಂಬೆ ಥರನೇ ಕಾಣಿಸುತ್ತೆ. ಬನ್ನಿ ಸ್ನೇಹಿತರೆ, ಈ ಬೊಂಬೆಯ ನಿಜವಾದ ಕಥೆಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಅದರ ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಅದು ಸಾವಿರದ ಒಂಬೈನೂರ ಎಪ್ಪತ್ತು. ಡೋನಾ ಅನ್ನೋ ಒಂದು ಹುಡುಗಿ ಇರ್ತಾಳೆ. ಆಕೆಗೆ ಆಕೆ ತಾಯಿ ಒಂದು ಗಿಫ್ಟನ್ನು ಕೊಟ್ಟಿರ್ತಾಳೆ. ಡೋನಾಗೆ ಚಿಕ್ಕ ವಯಸ್ಸಿನಿಂದಲೂ ಬೊಂಬೆಗಳೆಂದರೆ ತುಂಬಾನೇ ಇಷ್ಟವಿರುತ್ತೆ. ಆದ್ದರಿಂದ ಆಕೆಗೆ ಕಾಲೇಜಿಗೆ ಹೋಗೋ ವಯಸ್ಸು ಬಂದರೂ ಆಕೆ ಬೊಂಬೆಗಳ ಜೊತೆ ಆಟವಾಡ್ತಾ ಇರ್ತಾಳೆ. ಡೋನಾ ಕಾಲೇಜಿನಲ್ಲಿ ನರ್ಸಿಂಗ್ ಮಾಡ್ತಿದ್ದ ಸಮಯದಲ್ಲಿ ತನ್ನ ಫ್ರೆಂಡ್ ಜೊತೆ ಒಂದು ಅಪಾರ್ಟ್ಮೆಂಟಲ್ಲಿ ರೆಂಟಿಗೆ ಇರ್ತಾರೆ. ಡೋನಾ ತಾಯಿ ಕೊಟ್ಟಿರುವ ಬೊಂಬೆಯನ್ನ ಬೆಡ್ ಮೇಲೆ ಇಟ್ಟು ಕಾಲೇಜಿಗೆ ಹೋಗ್ತಾಳೆ. ನಂತರ ಮನೆಗೆ ಬಂದಾಗ ಅವರು ಗಮನಿಸಿದ್ದು ಏನು ಅಂದ್ರೆ ಈ ಬೊಂಬೆ ತನ್ನ ಜಾಗವನ್ನ ಬದಲಾಯಿಸಿದೆ ಅಂತ. ಅವರು ಯಾವಾಗಲೂ ಮನೆಗೆ ಬಂದಾಗ ಈ ಬೊಂಬೆಯ ಪೊಸಿಷನ್ ಬದಲಾಗಿರ್ತಿತ್ತು. ಅವರು ಒಂದು ದಿನ ಬೊಂಬೆಯನ್ನ ರೂಮಲ್ಲಿ ಇಟ್ಟು ಕಾಲೇಜಿಗೆ ಹೋಗ್ತಾರೆ. ನಂತರ ಮನೆಗೆ ಬಂದು ನೋಡಿದಾಗ ಆ ಬೊಂಬೆ ಬೇರೆ ರೂಮಲ್ಲಿ ಇರ್ತಿತ್ತು. ಈ ಬೊಂಬೆಯನ್ನ ಮತ್ತೆ ರೂಮಲ್ಲಿ ಇಟ್ಟು ನಂತರ ಬಂದು ನೋಡಿದಾಗ ಈ ಬೊಂಬೆ ಸೋಫಾ ಮೇಲೆ ಇರ್ತಿತ್ತು. ಹೀಗೆ ದಿನ ದಿನಕ್ಕೂ ಈ ಬೊಂಬೆಯ ಸಮಸ್ಯೆ ಹೆಚ್ಚಾಗ್ತಾನೆ ಇತ್ತು. ಡೋನಾ ಮತ್ತು ಆಂಜಿ ಕಾಲೇಜಿಂದ ಮನೆಗೆ ಬಂದಾಗ ರೂಮಲ್ಲಿ ಒಂದು ಪೇಪರ್ ಮೇಲೆ ಹೆಲ್ಪ್ ಮಾಡಿ ಅಂತ ಬರೆದಿತ್ತು. ಹೀಗೆ ಈ ಬೊಂಬೆ ತನ್ನ ಪೊಸಿಷನ್ ಬದಲಾಯಿಸುವುದು ಇವರಿಗೆ ತುಂಬಾನೇ ಸಹಜ ಅನ್ಸೋಕೆ ಶುರುವಾಯಿತು. ಹೀಗೆ ಒಂದು ದಿನ ಸಂಜೆ ಡೋನಾ ಈ ಬೊಂಬೆಯನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಬೊಂಬೆಯ ಕಣ್ಣಿನಿಂದ ರಕ್ತ ಬರ್ತಾ ಇತ್ತು. ಅದುವೇ ರಿಯಲ್ ಬ್ಲಡ್. ತಕ್ಷಣ ಡೋನಾ ಭಯಪಡುತ್ತಾ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ನ ಕರೆಸ್ತಾಳೆ. ಆಗ ಆತ ಬಂದು ಹೇಳಿದ್ದು ಏನು ಅಂದ್ರೆ, ಈ ಬೊಂಬೆಯು ಸತ್ತು ಹೋಗಿರುವ ಒಂದು ಹುಡುಗಿಯ ಆತ್ಮ ಅಂತ. ಆ ಹುಡುಗಿನೇ ಅನಬೆಲಾ ಹೆಗಿನ್ಸ್. ಆ ಇನ್ವೆಸ್ಟಿಗೇಟರ್ ಅನಬೆಲಾ ಬೊಂಬೆ ಜೊತೆ ಮಾತಾಡೋಕೆ ಪ್ರಯತ್ನಿಸ್ತಾನೆ. ಆಗ ಅನಬೆಲಾ ಹೇಳಿದ್ದು ಏನು ಅಂದ್ರೆ, ಆಕೆ ಬದುಕಿದ್ದಾಗ ಈ ಅಪಾರ್ಟ್ಮೆಂಟಲ್ಲೇ ಇರ್ತಿದ್ಲು. ಈಗ ಇದೇ ಅಪಾರ್ಟ್ಮೆಂಟಲ್ಲಿ ಡೋನಾ ಮತ್ತು ಆಂಜಿ ಇದ್ದಾರೆ. ಇಲ್ಲಿ ತುಂಬಾನೇ ದುಃಖ ಪಡುವ ವಿಷಯ ಏನಂದ್ರೆ, ಆ ಹುಡುಗಿ ಡೆತ್ ಆಗೋ ಸಮಯದಲ್ಲಿ ಆ ಹುಡುಗಿಗೆ ಬರೀ ಏಳು ವರ್ಷ ಮಾತ್ರ. ಹಾಗೆ ಈ ಬೊಂಬೆ ಡೋನಾ ಮತ್ತು ಆಂಜಿ ಜೊತೆ ಇದ್ರೇನೆ ಸೇಫ್ ಆಗಿ ಇರ್ತೀನಿ ಅಂತ ಕೂಡ ಹೇಳ್ತು. ಇನ್ವೆಸ್ಟಿಗೇಟರ್ ಸಹಾಯದಿಂದ ಈ ಬೊಂಬೆ ಡೋನಾ ಮತ್ತು ಆಂಜಿ ಜೊತೆ ಈ ಅಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದಾ ಅಂತ ಕೂಡ ಕೇಳ್ತು. ಇವರಿಬ್ಬರು ನರ್ಸಿಂಗ್ ಮಾಡ್ತಾ ಇದ್ದಾರೆ. ಈ ಅನಬೆಲ ಇಡೀ ಕತೆ ಕೇಳಿದ ನಂತರ ತುಂಬಾನೇ ದುಃಖ ಪಡ್ತಾ ಆಗ ಆ ಬೊಂಬೆ ಅವರ ಜೊತೆ ಇರೋದಕ್ಕೆ ಅನುಮತಿ ಕೊಟ್ರು. ಡೋನಾ ಮತ್ತು ಆಂಜಿಗೆ ಒಬ್ಬ ಫ್ರೆಂಡ್ ಕೂಡ ಇದ್ದ. ಅವನ ಹೆಸರೇ ಲವ್. ಈತ ಬೇರೆ ರೂಮಲ್ಲಿ ಇರ್ತಾನೆ. ಲವ್ಗೆ ಈ ಬೊಂಬೆ ಅಂದ್ರೆ ಮುಂಚೆಯಿಂದನೂ ಇಷ್ಟ ಇರೋದಿಲ್ಲ. ಆದ್ರೆ ಡೋನಾ ಮತ್ತು ಆಂಜಿ ಈ ಬೊಂಬೆ ಇವರ ಜೊತೆ ಇರೋದಕ್ಕೆ ಅನುಮತಿ ಕೊಟ್ಟಿದ್ರು. ಆದ್ರೆ ಈ ಬೊಂಬೆ ಎಂದಿಗಾದರೂ ಅಪಾಯಕಾರಿ ಅಂತ ಲವ್ ಎಚ್ಚರಿಸಿದ್ದ. ಅದಕ್ಕೆ ಈ ಬೊಂಬೆಯನ್ನ ಇವರ ಹತ್ರ ಇಟ್ಕೋಬಾರ್ದಾಗಿತ್ತು ಅಂತ. ಆದ್ರೆ ಡೋನಾ ಮತ್ತು ಆಂಜಿ ಲವ್ನ ಮಾತನ್ನ ಕೇಳೋದಕ್ಕೆ ರೆಡಿಯಾಗಿರ್ಲಿಲ್ಲ. ಯಾಕೆಂದ್ರೆ ಇವರಿಗೆ ಆ ಇನ್ವೆಸ್ಟಿಗೇಟರ್ ಹೇಳಿರುವುದೇ ನಿಜವೆನಿಸಿತ್ತು. ಆ ಇನ್ವೆಸ್ಟಿಗೇಟರ್ ಇದನ್ನು ಸಹ ಹೇಳಿದ್ದ, ಆ ಬೊಂಬೆಯಲ್ಲಿ ಏಳು ವರ್ಷದ ಮಗುವಿನ ಆತ್ಮ ಇದೆ ಅಂತ, ಅದು ಎಲ್ಲರಿಂದ ಪ್ರೀತಿಯನ್ನ ಹಂಬಲಿಸುತ್ತಾ ಇದೆ ಅಂತ. ಡೋನಾಗೆ ಇವೆಲ್ಲ ಗೊತ್ತಿರಲಿಲ್ಲ, ಈ ಮಾತೆಲ್ಲ ಅತಿ ಶೀಘ್ರದಲ್ಲೇ ಸುಳ್ಳಾಗುತ್ತೆ ಅಂತ.